Man holding. ಮತ್ತು ಇದು ಬೇಚರ ಗ್ರಾಮ. ಬೇಚರಾಕ್ ಅಂತ ಹೇಳಿದ್ರೆ, ಚರಾಕ್ ಅಂದ್ರೆ ಚಿರಾಗ, ಚಿರಾಗ ಅನ್ನೋ ಪದದಿಂದ ಬರ್ತದೆ. ಚಿರಾಗ್ ಅಂದ್ರೆ ಆತ್ಮ, ಅಂದ್ರೆ ಯಾರು ವಾಸ ಮಾಡದೇ ಇರುವಂತ ಗ್ರಾಮಕ್ಕೆ ಬೇಚರಾಕ್ ಅಂತಾರೆ. ಸೊ ಇದು ಬೇಚರಾಕ್ ಗ್ರಾಮ ಅಂತ ಅವರು ಆದೇಶದಲ್ಲಿ ಬರೆದಿದ್ದಾರೆ. This village is known as Srikanta Datta Narasimharaja Wodeyar Trust. The palace authorities enjoyed this village and lands were being cultivated through the agricultural department up to 1923 ಅಂತ ಹೇಳಿ, during 1953 the palace authorities leased out the entire village to one Patel Chowdegowda for a period of 10 years ಅಂತ ಹೇಳ್ತಾರೆ. ಅದಾದ್ಮೇಲೆ ಹಬೀಬುಲ್ಲಾ ಖಾನ್ ಅವ್ರಿಗೆ sale deed number 4016/5859 ಪ್ರಕಾರ 17-1-1959ರಲ್ಲಿ for a sum of ₹47,601 ಇದು ಮಾರಾಟ ಆಗಿದೆ. ಆ ಕಾಲದಲ್ಲಿ ಮಾರಾಟ ಆಗಿರೋದನ್ನ ಕೊನೆಗೆ I hereby register Shri CM Habibullah Khan as an occupant of the entire village, entire village ಅಂತ ಕರೀತಾರೆ. ಆಮೇಲೆ ಹಬೀಬುಲ್ಲಾ ಖಾನ್ ಅವರು ಪರವಾಗಿ ಕೋಲಾರ ಸ್ಪೆಷಲ್ DC ಅಲ್ಲಿ ಆರ್ಡರ್ ಆಗುತ್ತೆ. ಇದನ್ನ ಚಾಲೆಂಜ್ ಮಾಡಿ ಚೌಡೇಗೌಡರು ಮೈಸೂರು ಅಪಿಲೇಟ್ ಟ್ರಿಬ್ಯುನಲ್ ಅಲ್ಲಿ ಕೇಸ್ ಹಾಕ್ತಾರೆ. ಇದನ್ನ ಚಾಲೆಂಜ್ ಮಾಡಿ ಮೈಸೂರು ಅಪಿಲೇಟ್ ಟ್ರಿಬ್ಯುನಲ್ ಅಲ್ಲಿ ಕೇಸ್ ಹಾಕಿ, ಅಲ್ಲಿ ಆ ಮೈಸೂರು ಅಪಿಲೇಟ್ ಟ್ರಿಬ್ಯುನಲ್ ಅಲ್ಲಿ aggrieved with this order, Shri Chowdegowda preferred appeal before Mysore Revenue Tribunal in appeal number 915/62 IA on 7/1/1963. Both Chowdegowda and C.H. Habibullah Khan filed a compromise petition before the Mysore Revenue Appellate Tribunal, and accordingly the Mysore Revenue Appellate Tribunal passed orders on 7/1/1965 dismissing the appeal on terms of compromise. ಅಂದ್ರೆ ಚೌಡೇಗೌಡರು ಹಬೀಬುಲ್ಲಾ ಖಾನ್ ಅವರು ಕಾಂಪ್ರಮೈಸ್ ಆಗಿ ಅಲ್ಲಿಂದ ಇದು ಚೌಡೇಗೌಡರಿಗೆ ಬರುತ್ತೆ. As a compromise in Mysore Appellate Tribunal ಅಲ್ಲಿ ಕಾಂಪ್ರಮೈಸ್ ಆಗಿ ಮಾಲೀಕತ್ವ ಪಟೇಲ್ ಚೌಡೇಗೌಡರಿಗೆ ಬರುತ್ತೆ. ಅಂಡ್ ಪಟೇಲ್ ಚೌಡೇಗೌಡರು ನಮ್ಮ ತಾತ ಅವರು. ಆಮೇಲೆ ಅದು ಏನು ಸೇಲ್ ಡೀಡ್ ಆಗಿದೆ ಅಂತಾನು ನಾವು ತೆಗೆದು ನೋಡಿದ್ವಿ. ಸೇಲ್ ಡೀಡಲ್ಲಿ ಕೊಡ್ತೇವೆ, ಎಲ್ಲ ಡಾಕ್ಯುಮೆಂಟ್ ಕೊಡ್ತೇನೆ. ಈ ಸದನದಲ್ಲಿ ಓದಿದ ಮೇಲೆ ಟೇಬಲ್ಲು ಮಾಡ್ತೇನೆ. This indenture is made on the 16th day of January 1959 between the Secretary, Palace Trusts, on behalf of Yuvaraja Srikantadatta Narasimharaja Wadiyar Trust, represented by Shri K. Narayanaswamy, IAS, Secretary to His Highness, the Maharaja of Mysore and Palace Trusts, and Inayat and Habibullah Khan, son of Inayat Khan. ಈ ಸೇಲ್ ಡೀಡಲ್ಲಿ ನಾವು ನೋಡಿದಾಗ ಅವರು ಸ್ಪಷ್ಟವಾಗಿ ಬರೀತಾರೆ, all the piece and parcel of 133 acres 13 guntas of dry, 18 acres 35 guntas of wet, 21 acres 21 guntas of garden, 82 acres and 20 guntas of uncultivated land, respectively measuring in all 256 acres 9 guntas of entire Garudupalya village, including the village site with all buildings thereon. ಅವುಗಳು ಕ್ರಯ ಆಗಿರುವಂತಹದ್ದು. ಇದು ಸೇಲ್ ಡೀಡ್ನ ಕಾಪಿ. ಅರ್ಥ ಏನು ಅಂದ್ರೆ, ಈ ಊರ್ನ ಸಂಪೂರ್ಣ ಎಲ್ಲ ಸರ್ವೆ ನಂಬರ್ 256 ಎಕರೆನೂ ಕೂಡ ಮಹಾರಾಜರು ಸೇಲ್ ಮಾಡಿರುವಂತಹದ್ದು. ಅದರಲ್ಲಿ ಏನೇನು ಅಂತ ಬರೀತಾರೆ, 133 ಎಕರೆ ಡ್ರೈ ಲ್ಯಾಂಡು, 18 ಎಕರೆ ವೆಟ್ಲ್ಯಾಂಡು, 21 ಎಕರೆ garden land, 82 acres 20 guntas of uncultivated land. Uncultivated land ಅಂತ ಹೇಳಿದ್ರೆ ಅದರಲ್ಲಿ 2 ಕೆರೆ ಸೇರ್ಕೊಳ್ತದೆ, ವಿಲೇಜು ಊರು ಅನ್ನುವಂಥದ್ದು ಸೇರ್ಕೊಳ್ತದೆ, ಕಲ್ಲು ಗುಟ್ಟ ಇದೆ ಅದು ಸೇರ್ಕೊಳ್ತದೆ, ಅದನ್ನು ಅನ್ಕಲ್ಟಿವೇಟೆಡ್ ಲ್ಯಾಂಡ್ ಅದು. ಅವೆಲ್ಲ ಸೇರಿ ಕ್ರಯ ಆಗಿರುವಂತಹದ್ದು sale deed. All the lands amounting to 256 acres ಮಹಾರಾಜರು ಇದು ಮಾರಾಟ ಮಾಡಿರುವಂತಹದ್ದು ಅಲ್ಲಿಂದ ನಮಗೆ ಬಂದಿದೆ. ಮಾನ್ಯ ಅಧ್ಯಕ್ಷರೇ, ಮೈಸೂರು ಮಹಾರಾಜರು ಮಾರಿರುವಂತಹ ಜಮೀನು ಇದು. ಅಲ್ಲಿ ಸೇಲ್ ಡೀಡಲ್ಲಿ ಕ್ಲಿಯರ್ ಆಗಿದೆ, all lands, dry land, wet land, garden land plus uncultivated land ಇಷ್ಟೂ ಸೇರಿ ನಮಗೆ ಕ್ರಯ ಆಗಿರ್ತಕ್ಕಂಥದ್ದು ಅನ್ನೋದನ್ನ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈಗ ಆರೋಪ ಮಾಡಿದ್ದಾರೆ ಇದು ಏನು ಕೆರೆ ಜಾಗ ಒತ್ತುವರಿ ಮಾಡಿದ್ದಾರೆ ಅಂತ. ಮಾನ್ಯ ಅಧ್ಯಕ್ಷರೇ, ಈ ನಮ್ಮ ಊರಿನಲ್ಲಿ ಈ 256 ಎಕರೆಯಲ್ಲಿ 2 ಕೆರೆಗಳು ಇದ್ದಾವೆ, 2 ಕೆರೆ ಇದೆ.
ಗ್ರಾಮ ನಕಾಶೆ ನೋಡಿದ್ರೂ ಕೂಡ ಎರಡು ಕೆರೆ ಇದೆ, ಒಂದು ದೊಡ್ಡ ಕೆರೆ ಇದೆ, ಒಂದು ಚಿಕ್ಕ ಕೆರೆ ಇದೆ. ಇದೊಂದು 20-25 ಎಕರೆ ಇರಬೇಕು, ಇದೊಂದು 12 ಎಕರೆ ಇರಬೇಕು. ನೀವು ಈಗಲೂ ಕೂಡ ಗೂಗಲ್ ಮ್ಯಾಪ್ ತೆಗೆದು ನೋಡ್ಬೋದು, ಎರಡೂ ಕೆರೆ ಅಸ್ತಿತ್ವದಲ್ಲಿದ್ದಾವೆ, ಎರಡೂ ಕೆರೆ ಅಸ್ತಿತ್ವದಲ್ಲಿದ್ದಾವೆ. ಯಾರು ಬೇಕಾದರೂ ಮೆಷರ್ ಮಾಡ್ಬೋದು. ಈ ಕೆರೆಯಲ್ಲಿ ಒಂದು ಇಂಚು ಏನಾದರೂ ಒತ್ತುವರಿ ಮಾಡಿದ್ದೇವೋ ಆಗಿದೆಯಾ ಅಂತ ಯಾರು ಬೇಕಾದರೂ ಮೆಷರ್ ಮಾಡ್ಬೋದು. ಕಾಲುವೆಗಳಿದ್ದಾವೆ, ಕಾಲುವೆಗಳು ಒತ್ತುವರಿ ಆಗಿದೆಯಾ ಅಂತ ಯಾರು ಬೇಕಾದರೂ ಬಂದು ಮೆಷರ್ ಮಾಡ್ಬೋದು. ನಾನು ಇನ್ಫ್ಯಾಕ್ಟ್ ಇನ್ವೈಟ್ ಮಾಡ್ತೇನೆ, ಮಾನ್ಯ ಸಭಾಧ್ಯಕ್ಷರು ದೊಡ್ಡ ಮನಸ್ಸು ಮಾಡಿ ಅಪೋಸಿಷನ್ ಪಾರ್ಟಿಯವ್ರದ್ದು ಒಂದು ಟೀಮು ಮೀಡಿಯಾದವ್ರ ಜೊತೆಗೆ ಅಲ್ಲಿ ವಿಸಿಟ್ ಮಾಡಿಸ್ಲಿಕ್ಕೆ ತಾವು ಅರೇಂಜ್ ಮಾಡಿದರೆ ನಾನು ಸ್ಥಳೀಯ ಕಂದಾಯ ಅಧಿಕಾರಿಗಳಿಗೆ ಹೇಳಿ ಅವ್ರನ್ನ ಜೊತೆಗೆ ಹೋಗಿ ಪ್ರತಿಯೊಂದು ಇಂಚಿಂಚು ಕೂಡ ದಾಖಲೆಗಳನ್ನು ತೆಗೆಸಿ ಇನ್ಸ್ಪೆಕ್ಷನ್ ಮಾಡೋದಕ್ಕೆ ನಾನು ಸ್ವಾಗತ ಮಾಡ್ತೇನೆ. I have no hesitancy. ಬಂದು ಯಾರು ಬೇಕೋ ತಾವು ಬಂದು ಇನ್ಸ್ಪೆಕ್ಷನ್ ಮಾಡಿ. ಕೆರೆಯಲ್ಲಿ ಏನಾದರೂ ಒಂದು ಇಂಚು ಯಾವುದಾದ್ರೂ ಕಮ್ಮಿ ಆಗಿದೆಯಾ ಜಾಸ್ತಿ ಆಗಿದೆಯಾ ಅನ್ನುವಂಥದ್ದನ್ನು ಮಾಧ್ಯಮದವರು ಕೂಡ ಬಂದು ನೋಡಲಿ, ಯಾಕಂದರೆ ಅವ್ರಿಗೂ ಇದ್ರ ಬಗ್ಗೆ ಭಾಳ ಆಸಕ್ತಿ ಇದೆ. ಇನ್ನು ಈಗ ಬರುವಂಥ ಆರೋಪ ಮಾಡಿರುವಂಥದ್ದು ಕೆರೆ ಒತ್ತುವರಿ ಮಾಡಿದ್ದಾರೆ ಅಂತ ಒಂದು ಸರ್ವೆ ನಂಬರು 46, 47 ಅಂತ ಕಾಣುತ್ತೆ. ಇದ್ರದ್ದು ಏನು ಅಂತ ತೆಗೆಸಿ ನೋಡಿದೆ ನಾನು. ಮೊನ್ನೆ ಏನು ಮಾತಾಡೋಕ್ಕಾಗಲಿಲ್ಲ ಮೊದಲನೇ ದಿನ, ಯಾಕೆ ಅಂದರೆ ನಮ್ಗೆ ಏನು ಗೊತ್ತಿಲ್ಲ. ಇದು 53ನೇ ಇಸ್ವಿಯಲ್ಲಿ ನಮ್ಮ ಫ್ಯಾಮಿಲಿಗೆ ಬಂದಿದೆ. ಅದ್ರ ಪಾಡಿಗೆ ಅದು ಇಲ್ಲಿವರೆಗೂ ಕೂಡ ನಾವು ಪೊಸಿಷನ್ ಇದ್ದೇವೆ. ಡಾಕ್ಯುಮೆಂಟ್ ಒಳಗಡೆ ಏನಿದೆ ಏನಿಲ್ಲ ನಾವು ಯಾವತ್ತೂ ಅದ್ರ ಕಡೆಗೆ ಗಮನ ಕೊಟ್ಟೋರೇ ಅಲ್ಲ. ಆದರೆ ಪಾಪ ಕೆಲವರು ಬಹಳ ರಿಸರ್ಚ್ ಮಾಡಿದ್ದಾರೆ. ಈಗ ಅವ್ರು ರಿಸರ್ಚ್ ಮಾಡಿದ್ರಿಂದ ನನ್ನ ಜಮೀನ್ ಬಗ್ಗೆ ನನಗೆ ಮಾಹಿತಿ ಗೊತ್ತಾಯ್ತು. ನಮ್ಮ ಕುಟುಂಬ, ನನ್ನ ಜಮೀನು ಅಂದ್ರೆ ನಮ್ಮ ಕುಟುಂಬದ, ಯಾಕಂದ್ರೆ ನಾನೇ ರಿಸರ್ಚ್ ಮಾಡಿಲ್ಲ ಯಾವತ್ತೂ ಕೂಡ. ಈಗ ಅವರು ಪಾಪ ಬಹಳ ಆಸಕ್ತಿ ತಗೊಂಡು ನನ್ನ ಜಮೀನು, ನಮ್ಮ ಕುಟುಂಬದ ಜಮೀನ್ ಬಗ್ಗೆ ಬಹಳ ರಿಸರ್ಚ್ ಮಾಡಿದ್ದಾರೆ. ಕೇರ್ ಟೇಕರ್ ಎಲ್ಲ ಇರ್ತದಲ್ಲ, ಅಫೆಕ್ಟೆಡ್ ಪಾರ್ಟೀಸು, ಸರ್ಕಾರದಲ್ಲಿ ಅಧಿಕಾರಿಗಳು ಕೆಲವರು ಅಫೆಕ್ಟೆಡ್ ಆಗಿರ್ತಾರೆ ಪಾಪ, ಕೆಲವರು ಎಲ್ಲರೂ ಅಲ್ಲ. ನಮ್ಮ ಇಲಾಖೆಯಲ್ಲಿ 80% ನಮ್ಮ ಜೊತೆಗಿದ್ದಾರೆ. ಆದರೆ ಬಾಧಿತರಾದವರು ಅಲ್ಲೂ ಇರ್ತಾರೆ, ಬಾಧಿತರಾದವರು ಇಲ್ಲೂ ಇರ್ತಾರೆ, ಎಲ್ಲ ಕಡೆನೂ ಇರ್ತಾರಲ್ಲ. ನಮ್ಮಿಂದ ನಿಷ್ಠುರವಾಗಿದ್ದಾಗ ಬಾಧಿತರಾದಂಥವರು ಇರ್ತಾರೆ ಒಂದಷ್ಟು ಜನ. ಅವರು ಬಹಳ ಆಸಕ್ತಿ ತಗೊಂಡು ರಿಸರ್ಚ್ ಮಾಡಿದ್ದಾರೆ. ಆಮೇಲೆ ಅವ್ರು ರಿಸರ್ಚ್ ಮಾಡಿದ ಮೇಲೆ ನಾನು 2 ದಿನದಿಂದ ತೆಗೆಸ್ದೆ, ಏನ್ರಿ ಇದೆಲ್ಲ ಅಂತ ನಮಗೆ ಗೊತ್ತಿಲ್ವಲ್ಲ ಇದು ಅಂತ. ಅಲ್ಲಿ ಏನಾಗಿದೆ, ಒಂದು 20 ಎಕರೆ ಅಷ್ಟು ಪ್ರದೇಶ ಕಲ್ಲುಗಳಿದೆ, ಕೆರೆ ಪಕ್ಕದಲ್ಲೇ ಇದೆ, ಕಲ್ಲುಗಳಿದೆ. ಆದರೆ ಕೆರೆಯ ಮೇಲ್ಮಟ್ಟ ಇದೆಯಲ್ಲ, top level of the lake, ಅದರಿಂದ ಸುಮಾರು 10-15 ಅಡಿ ಮೇಲೆ ಇದೆ.
ಕೆರೆ ಪಕ್ಕದಲ್ಲಿದೆ. ಆದ್ರೆ ಕೆರೆ ಮೇಲ್ಮಟ್ಟ, ಕೆರೆ ತಳಗಿಂದ ತಗೊಂಡ್ರೆ 30 ಅಡಿ ಮೇಲೆ ಇದೆ ಅದು. ಅದು ಕಲ್ಲುಗುಟ್ಟ ಅಂತ ಬರ್ದಿದ್ದಾರೆ. ಹಿಂದೆ ಸರ್ವೆ ರೆಕಾರ್ಡ್ಸ್ ಅಲ್ಲಿ ಕಲ್ಲುಗುಟ್ಟ ಅಂತ ಬರ್ದಿದ್ದಾರೆ. ಕೆಲವು ವರ್ಷ ಅದನ್ನ, ಕೆಲವು ವರ್ಷ ಮಾತ್ರ ಗೋಮಾಳ ಅಂತ ಬರ್ದಿದ್ದಾರೆ. ಅದು 2000 ಇಸ್ವಿಯಲ್ಲಿ. ಇದೂ ಕೂಡ ಎಲ್ಲ purchase land. Every inch is purchase land. ಯಾವುದು ಅಲ್ಲಿ ಇದು ಸರ್ಕಾರ ಅಂತ ಏನಿಲ್ಲ, ಪರ್ಚೇಸ್ಡ್ ಲ್ಯಾಂಡ್ ಇದು. 256 ಎಕರೆಯಲ್ಲಿ ನಾವು ಪರ್ಚೇಸ್ ಮಾಡಿರುವಂತದ್ರಲ್ಲಿ ಒಂದು 20 ಎಕರೆಗೆ ಕಲ್ಲುಗುಟ್ಟ ಅಂತ ಬರೆದಿದ್ದಾರೆ ಕೆಲವು ಸಂದರ್ಭದಲ್ಲಿ, ಒಂದು ಸಂದರ್ಭದಲ್ಲಿ ಗೋಮಾಳ ಅಂತ ಬರೆದಿದ್ದಾರೆ, ಒಂದು ಸಂದರ್ಭದಲ್ಲಿ ಅದನ್ನ ಕೆರೆ ಅಂತ ಬರೆದಿದ್ದಾರೆ. ಆದ್ರೆ ಅದು ಕೆರೆಯ ಭಾಗನೇ ಅಲ್ಲ. ಯಾಕೆ ಅಂದ್ರೆ ಕೆರೆ ಪಕ್ಕದಲ್ಲೇ ಇದೆ. ಕೆರೆ ಇವತ್ತಿಗೂ ಇದೆ. ಈ ಕೆರೆ ಚಿಕ್ಕದು ಕೆರೆ, ಇವತ್ತಿಗೂ ಕೆರೆ ಇದೆ. ಅದ್ರ ಪಕ್ಕದಲ್ಲಿರುವಂತ ಜಮೀನು, ಆದ್ರೆ ಇದು ಕೆರೆಗಿಂತ 15 ಅಡಿ ಮೇಲೆ ಇದೆ. ತಾವು ಬಂದು ಇನ್ಸ್ಪೆಕ್ಷನ್ ಮಾಡಬಹುದು. ಅದು ಕಲ್ಲುಗುಟ್ಟ, ಅದು ಕಲ್ಲುಗುಟ್ಟ ಅದು. ಅದನ್ನ ಎಲ್ಲೋ ಒಂದು ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಬರೆದ್ರೋ ಗೊತ್ತಿಲ್ಲ, ಕೆರೆ ಅಂತ ಬರೆದಿದ್ದಾರೆ. ಬಟ್ ಕನ್ಸಿಸ್ಟೆಂಟ್ಲಿ ಕಲ್ಲುಗುಟ್ಟ ಅನ್ನುವಂತಹದ್ದು ಆರಂಭದಿಂದ ಕೊನೆಯವರೆಗೆ ಬಂದಿದೆ.
ರೆಕಾರ್ಡ್ಲಿ ನೋಡಿ, ರೆಕಾರ್ಡ್ಲಿ ಕೆರೆ ಅಂತ ಇದೆ. ನೀವು ಈಗ ಪ್ರದೇಶ ಅದು ಕಲ್ಲುಗುಡ್ಡ ಆಗಿರೋ ಅದು ಬೇರೆ.
ಏ ಇಲ್ಲ ಇಲ್ಲ ಇಲ್ಲ, ಬಂದ್ ನೋಡಿ, ಬಂದ್ ನೋಡಿ,
ಅಲ್ಲ, ಒಂದ್ ನಿಮಿಷ, ನೀವೇ ಅಲ್ಲಿ ಕೂತ್ಕೊಂಡಾಗ ಆನ್ಸರ್ ಕೆಲ್ಸರಿ ಏನ್ ಹೇಳ್ತೀರಿ? ರೆಕಾರ್ಡ್ ಪ್ರಕಾರ ನಾನು ಹೇಳ್ತಾ ಇರೋದು ಅಂತ ನೀವೇ ಹೇಳ್ತಿದ್ರಿ.
ಬಂದು ನೋಡಿ.
ಈಗ ಅಲ್ಲಿ ಹೆಂಗಿದೆಯೋ ನಂಗೆ ಗೊತ್ತಿಲ್ಲ, ಈಗ ಅದು ಅರಣ್ಯ ಆಗಿರ್ಬೋದು, ಈಗ ಅದು ಗೋಮಾಳ ಆಗಿರ್ಬೋದು ಅಂತ ಬೇರೆ ಬೇರೆ ಸಂದರ್ಭ ಆನ್ಸರ್ ಮಾಡಿದಿರಿ.
ಇಲ್ಲ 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 ಇಲ್ಲ
ಈಗ ರೆಕಾರ್ಡ್ಲಿ ಕೆರೆ ಅಂತಿದ್ಮೇಲೆ ಕೆರೆ ಅದು, ಈಗ ಅದು ಪ್ರದೇಶ ಹೆಂಗಾಗಿದೆಯೋ ಅನ್ನೋ ನಮಗೇನ್ ಗೊತ್ತಿದೆ?
ಅಧ್ಯಕ್ಷರೇ, ಅಧ್ಯಕ್ಷರೇ,
ರೆಕಾರ್ಡ್ಲಿಕ್ಕೆ ನಾವು ಮಾತಾಡೋದು ಸರ್ಕಾರಿ ದಾಖಲೆಗಳಲ್ಲೇ ಮಾತಾಡೋದು, ಬೇರೆ ದಾಖಲೆಗಳಲ್ಲಿ ಮಾತಾಡೋದಲ್ಲ. ನೀ ಕೆರೆ ಅಂತಿದ್ಮೇಲೆ ಕೆರೆ ಅಷ್ಟೇ ಅದು.
ಎಲ್ಲ ಅದು ಎಲ್ಲ ದಾಖಲೆಗಳು
ಎಲ್ಲ ಕೆರೆಯಲ್ಲೂ ನೀರು ಇರಲೇಬೇಕು ಅಂತಿದ್ಯಾ?
ಯಾವುದೋ ಒಂದು ಸಂದರ್ಭದಲ್ಲಿ ಆ ರೀತಿ ಬಂದಿದೆ ಅಷ್ಟೇ, ಕನ್ಸಿಸ್ಟೆಂಟ್ಲಿ ಅದು ಬಂದಿಲ್ಲ.
ಕೃಷ್ಣ ಬೈರೇಗೌಡ್ರೆ ಒಂದ್ ನಿಮಿಷ, ಬೈರೇಗೌಡ ಸಾಹೇಬ್ರೆ ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ನಿಮ್ಗೆ
ಇರ್ಲಿ, ಆಯ್ತು, ಅವ್ರು ಹೇಳುವಂತಹದ್ದು ಒಂದ್ ನಿಮಿಷ ಮುಗಿಸ್ಬಿಡ್ತೇನೆ.
ಕೋನರೆಡ್ಡಿ ಅವ್ರು ಈಲ್ಡ್ ಆಗ್ಲಿಲ್ಲ.
ಕ್ಲಾರಿಫೈ ಮಾಡಿ. ಅವ್ರ ಅಜ್ಜರ ಕಾಲದಾಗ ತೋಡ್ದ ಆ ಜಮೀನು ನಾನು ಹೋಗಿ ಬಂದೇನಿ. ಅವ್ರ ತಂದೆಯವ್ರ ಜೊತೆ ಒಂದ್ಸಲ ಹೊಲಕ್ಕೆ ಹೋಗಿದ್ದೆ. ಅವ್ರ ಖಾನ್ದಾನಿ ಮನ್ತನ ಅವತ್ತು ಖರೀದಿ ಮಾಡಿದ್ದು. ಇವತ್ತೇನೋ ಒಂದು ಒಳ್ಳೆ ಇದಕ್ಕ ಚಲೋ ಹಾಲಿಗೆ ಒಂದು ಹಳ್ಳು ಉಪ್ಪು ಕೂಡಿಸ್ಬೇಕನ್ನುವಂತ ಅಪವಾದ ಮಾಡಿರ್ಬೋದು. ಅದೆಲ್ಲ ಸರಿ ಇದೆ, ಪೇಪರ್ಸ್ ನಾನು ಕೂಡ ಓದಿದೆ, ಮಾಧ್ಯಮದ ಮೂಲಕ ಕೂಡ ತಿಳ್ಕೊಂಡೇನಿ. ಇಂಥ ಒಳ್ಳೆ ಮನುಷ್ಯರಿಗೆ ಅಂತ ತರುದು ಸರ್ವೇ ಸಾಮಾನ್ಯ. ಅದ್ರ ಬಗ್ಗೆ ಬಾಧ್ಯತೆ ಕೆಡ್ಸ್ಕೊಬೇಡ್ರಿ, ನಿಮ್ ಕೆಲಸ ಮಾಡ್ರಿ, ಏನಾಗಲ್ಲ.
ಆಮೇಲೆ ಒಂದು ಪಕ್ಕದಲ್ಲಿ ಸ್ಮಶಾನ ಅಂತ ಒಂದು ಎಕರೆ, ಅದು ಯಾವುದು ಒಂದು ಪ್ರತಿ ಪುಸ್ತಕ ಅಂತ ಇರುತ್ತೆ, ಅದರಲ್ಲಿ ಒಂದು 64ನೇ ಇಸ್ವಿಯಲ್ಲಿ ಸ್ಮಶಾನ ಅಂತ ಬರೆದಿದ್ದಾರೆ, ಆಯ್ತಾ? ಆದ್ರೆ ಅದು ಎಲ್ಲೂ RTCಯಲ್ಲೂ ಬಂದಿಲ್ಲ, RTCಯಲ್ಲೂ ಬಂದಿಲ್ಲ. ಇದು ಬೇಚರ ಗ್ರಾಮ, ಅಲ್ಲಿ ಯಾರು ವಾಸನೆ ಇಲ್ಲ. ಅದು ಏನಕ್ಕೆ ಆ ಥರ ಬರೆದ್ರು ಅದನ್ನು ಕೂಡ ಗೊತ್ತಿಲ್ಲ. ಅದು ಒಂದ್ ಕಡೆ ಮಾತ್ರ ಇದೆ, ಎಲ್ಲ ದಾಖಲೆಗಳಲ್ಲಿ ಇಲ್ಲ, ಟಿಪ್ಪಣಿಯಲ್ಲೂ ಇಲ್ಲ, ಆಕಾರ ಬಂದಲ್ಲೂ ಇಲ್ಲ, ಪಾಣಿಯಲ್ಲೂ ಕೂಡ ಇಲ್ಲ ಅದು. ಸೊ ಈ ರೀತಿಯಾಗಿ ಯಾವುದೋ ಅದನ್ನ ಸೆಲೆಕ್ಟಿವ್ ಆಗಿ ಪಿಕ್ ಮಾಡಿಬಿಟ್ಟು ಅದನ್ನೇ ಸತ್ಯ ಅಂತ ಹೇಳುವಂತ ತರ ಪ್ರತಿಬಿಂಬಿಸ್ತಾರೆ ಸಭಾಧ್ಯಕ್ಷರೇ. ಇದು 53ನೇ ಇಸ್ವಿಯಲ್ಲಿ ಲೀಸ್ ತಗೊಂಡು ಒಂದು ಮುಗಿಸ್ಬಿಡ್ತೇನೆ, ಒಂದೇ ನಿಮಿಷ ಅಣ್ಣ ಮುಗಿಸ್ಬಿಡ್ತೇನೆ, 2 ನಿಮಿಷ ನೀವು ಕೇಳಿ ಕೇಳಿ ಕೇಳಲ್ಲ, ಕೇಳಿ ಕೇಳಿ ಅಲ್ಲಿ ಈಗ ಇಲ್ಲ ಇಲ್ಲ, ನಾವೇನು ಎಲ್ಲಿಂದ ಆ ರೀತಿ ಹೋಗುವಂಥ ಸನ್ನಿವೇಶ ಏನು ನಮಗಿಲ್ಲ.
ಕೃಷ್ಣ, ಒಂದೇ ನಿಮಿಷ. ಮುಗಿಸಿದ ಮೇಲೆ ಏನೈತೆ? ಮುಗಿಸಿದ ಮೇಲೆ ಏನೈತೆ?
ಇಷ್ಟು ಹೇಳಿದ ಮೇಲೆ ಎಲ್ಲದಕ್ಕೂ ಉತ್ತರ ಕೊಟ್ಟೆ ಹೋಗ್ತೇವೆ. ಸೊ 53ನೇ ಇಸ್ವಿಯಲ್ಲಿ ನಮ್ಮ ತಾತ ಲೀಸ್ ತಗೊಂಡಿದ್ದು, ಆವತ್ತಿಂದ ಇವತ್ತಿನವರೆಗೂ ಇದ್ದೇವೆ. ನಮ್ಮ ತಾತನವರಿಂದ ಈ 20 ಎಕರೆ ನಮ್ಮ ಚಿಕ್ಕಪ್ಪ ಚಂದ್ರಾಯಗೌಡ ಅಂತ ಅವರು ಭಾಗಕ್ಕೆ ಹೋಗಿದ್ದು, ಅವರು ತೀರೋದ್ಮೇಲೆ ಅವರ ಹೆಂಡತಿಯವರ ಹೆಸರಿಗೆ ಹೋಗಿದ್ದು. ಆಮೇಲೆ 2001ನೇ ಇಸ್ವಿಯಲ್ಲಿ ನಾವು ಒಟ್ಟು ಕುಟುಂಬದ ಆಸ್ತಿಗಳನ್ನ ವಿಭಾಗ ಮಾಡಿಕೊಂಡಾಗ ನನ್ನ ಒಡ ಹುಟ್ಟಿದವರ ಜೊತೆಗೆ ಬಂದಿರುವಂತಹದ್ದು ಇದು. ಆವಾಗ 2000, ಇದು ನಾವು ಖರೀದಿ ಮಾಡಿದ್ದು ಯಾವಾಗ? 53. ನಾನು ಹುಟ್ಟೇ ಇರಲಿಲ್ಲ ಆವಾಗಂದು ಜಮೀನಿದು. ಆವಾಗ 256 ಎಕರೆ ಸಂಪೂರ್ಣ ಮಹಾರಾಜರಿಗೆ ದುಡ್ಡು ಕೊಟ್ಟು ಖರೀದಿ ಮಾಡಿರುವಂಥ ಜಮೀನು. ಅಲ್ಲಿಂದ ಇಲ್ಲಿವರೆಗೂ ನಾವು ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ. ವ್ಯವಸಾಯ ಇವತ್ತು ವ್ಯವಸಾಯಕ್ಕೆ ಮೀಸಲಾಗಿರೋದು ಬಿಟ್ಟರೆ ಅಲ್ಲಿ ಬೇರೆ ಯಾವ ಚಟುವಟಿಕೆನೂ ಇಲ್ಲ. ಯಾರಾದರೂ ಬೇಕಾದರೂ ಬಂದು ನೋಡ್ಬೋದು. ಒಂದು ಇಂಚು ಏನಾದರೂ ನಾವು ಯಾವುದಾದ್ರೂ ಒತ್ತುವರಿ ಮಾಡಿದರೆ ಧಾರಾಳವಾಗಿ ನೀವು ಸರ್ಕಾರಕ್ಕೆ ಅದನ್ನು ನೀವೇ ಬಂದು ಸದನದ ವಿರೋಧ ಪಕ್ಷದವರೇ ಬಂದು ಇನ್ಸ್ಪೆಕ್ಷನ್ ಮಾಡಿ, ಇಲ್ಲ ಇದು ದಾಖಲೆಗಳನ್ನ ನೋಡಿ ಒತ್ತುವರಿ ಆಗಿದೆ ಅಂತ ಹೇಳಿದ್ರೆ ಧಾರಾಳವಾಗಿ ನಾವು ಸರ್ಕಾರಕ್ಕೆ ಬಿಟ್ಟು ಕೊಡ್ತೇವೆ. ಬಂದು ವಿಚಾರ ಮಾಡಿ, ಅಲ್ಲಿ ನೀವೇ ಅಧಿಕಾರಿಗಳನ್ನ ಕರೆಸಿ ಸ್ಪಾಟ್ಗೆ ಬೇಕಾದ್ರೆ ವಿಚಾರಣೆ ಮಾಡಲಿ. ಇದು 53ನೇ ಇಸ್ವಿಯಿಂದ ನಾವು ಕ್ರಯದ ಮುಖಾಂತರ ಪಡ್ಕೊಂಡು ನಮ್ಮ ತಾತನವರಿಂದ ನಮ್ಮ ಚಿಕ್ಕಪ್ಪನವರು, ಚಿಕ್ಕಪ್ಪನವರಿಂದ ಭಾಗ ಆದ್ಮೇಲೆ ನಮ್ಮ ಭಾಗಕ್ಕೆ ಬಂದಿದೆ ಅಷ್ಟೇ ಇದು. ಆ ನಂತರ ಬಂದಿರುವಂತಹದ್ದು 2024ರಲ್ಲಿ ಏನು ಖಾತೆ ಆಗಿದೆ ಅಂತ ಹೇಳ್ತಾರೆ. ನಮ್ದು ಭಾಗ ಆಗಿದ್ದು 2001ನೇ ಇಸ್ವಿಯಲ್ಲಿ. ಮಧ್ಯದಲ್ಲಿ ಏನಾಯ್ತು, ಆ ವಿಭಾಗದ ಮೇಲೆ ಸಿವಿಲ್ ಕೋರ್ಟ್ಗೆ ಡಿಸ್ಪ್ಯೂಟ್ ಹೋಯ್ತು. ಡಿಸ್ಪ್ಯೂಟ್ ಸೆಟ್ಲ್ ಆಗಿದ್ದು 2022ರಲ್ಲಿ ಸೆಟ್ಲ್ ಆಯಿತು. ಅದರ ಪ್ರಕಾರ ಆ ನಂತರ 2023, 24ರಲ್ಲಿ ಖಾತೆ ಆಗಿದೆ. ಹಂಗಾಗಿ ಓ 24ರಲ್ಲಿ ಖಾತೆ ಆಗಿದೆ ಏನೋ ಮಾಡಿಬಿಟ್ರು. ಖಾತೆ ನಮಗೆ ಇದು ಆ ಕಾಲದಿಂದನೂ ಇರುವಂಥ ಜಮೀನು. ಪಾರ್ಟಿಷನ್ ಆಗಿ, ಪಾರ್ಟಿಷನ್ ಮತ್ತೆ ಕೋರ್ಟಲ್ಲಿ ಚಾಲೆಂಜ್ ಆಗಿ ಅದು ಮತ್ತೆ ಅಮಿಕಬಲ್ ಆಗಿ ಸೆಟ್ಲ್ ಆಗಿ ಆ ನಂತರ 23, 20 ಎಲ್ಲ ಸರ್ವೆ ನಂಬರ್ಗಳು 23, 24ರಲ್ಲಿ ನಮ್ಮ ಹೆಸರಿಗಾಗಿರುವಂಥದ್ದು. ಬರೀ ಇದೊಂದೇ ಅಲ್ಲ, ಎಲ್ಲ ಸರ್ವೆ ನಂಬರ್ಗಳು ಆ ಊರಿನಲ್ಲಿ ಇರುವಂಥದ್ದು. ಸೊ ಇದು ಈ ಊರಿನಲ್ಲಿ ವಿಶೇಷತೆ ಏನಂದ್ರೆ, ಇದೊಂದು ವಿಲೇಜ್, ಇದು ಕಂದಾಯ ಗ್ರಾಮ. ಇದು ಇನಾಮು ಒರಿಜಿನಲಿ ಜೋಡಿ ಇನಾಮು, it's a revenue village. But ವಿಶಿಷ್ಟತೆ ಏನಂದ್ರೆ ಇದರಲ್ಲಿ ನಮ್ದು ಒಂದೇ ಕುಟುಂಬ, ಇನ್ಯಾವ ಊರು ಇಲ್ಲ ಇಲ್ಲಿ. ಈ ಊರಿನಲ್ಲಿ ಇನ್ನೊಬ್ಬರು ಇಲ್ಲ, ನಮ್ದು ಒಂದೇ ಫ್ಯಾಮಿಲಿ. ನೀವು ಬನ್ನಿ, ದಯವಿಟ್ಟು ಬಂದು ನೋಡಿ, ಸ್ನೇಹಿತರಾಗಾದ್ರೂ ಬಂದು ನೋಡಿ. ಇಲ್ಲ ಅಂತ ಹೇಳಿದ್ರೆ ವಿರೋಧ ಪಕ್ಷದವರಾಗಿ ಅಲ್ಲದೆ ಹೋದ್ರೆ ಸ್ನೇಹಿತರಾಗಿನೂ ಬಂದು ನೋಡಿ.
ವಿವಾದ ಆದ್ಮೇಲೆ ಇವತ್ತು ನಮ್ಮನ್ನು ಕರೆದ್ರೆ, ಈಗ ವಿವಾದ ಆದ್ಮೇಲೆ ನೀವು ಬನ್ನಿ ಅಂತ ಕರೆದ್ರೆ ಇಲ್ಲಿ ತನಕ ಕರೆದಿದ್ರ ನೀವು?
ಇಲ್ಲಿ ವಾಸ ಇರೋರು ಸಭಾಧ್ಯಕ್ಷರೇ, ನಮ್ಮ ಕುಟುಂಬ ಮಾತ್ರ.
ಇಡೀ ಊರಲ್ಲೇ ನೀವೇ ಇದ್ರಿ, ನಮ್ಮನೇಲಿ ಕರೆದಿದ್ರಿ, ಇಡೀ ಊರೇ ನಿಮ್ದು.
It is a one man holding village ಇದು. ಅಂದ್ರೆ ಏಕ ವ್ಯಕ್ತಿತ್ವ ಮಾಲೀಕದ ಊರು.
ಓಲ್ಡಿಂದ ಬಂದವರು, ನಿಮಗೇನ್ ಸಂಬಂಧ?
ಇಡೀ ಊರು 256 ಎಕರೆ ಮತ್ತು ವಿಲೇಜ್ ಊರು ಅಂತ ಏನಿದೆ ವಿಲೇಜ್ ಪೋರ್ಷನ್, ಇದರಲ್ಲಿ ಒಂದೇ ಕುಟುಂಬನೇ, ನಮ್ಮ ಕುಟುಂಬ ಮಾತ್ರ ವಾಸ ಇರ್ತಕ್ಕಂಥದ್ದು.
ನಾನು ಎದ್ದಿದ್ದೆ, ನಾನು ಉತ್ತರ ಎದ್ದಿದ್ನಲ್ಲ, ಎದ್ದಿದ್ದಕ್ಕೆ ಏನು ಹೇಳಿದವರು, ಏನು ಹೇಳ್ದ?
53ನೇ ಇಸ್ವಿಯಿಂದ ಇದು ಸಂಪೂರ್ಣವಾಗಿ ನಮ್ಮಲ್ಲಿರ್ತಕ್ಕಂಥದ್ದು.
ನಾನು ಉತ್ತರ ಕೊಟ್ಬಿಡ್ತೀನಿ ಸರ್, ಉತ್ತರ ಕೊಟ್ಬಿಡ್ತೀನಿ.
ಹಾಗಾಗಿ ಸಭಾಧ್ಯಕ್ಷರೇ, ಬೇಕಾದರೆ ನಾನು ಇದನ್ನ ಇನ್ನೂ ರಿಟರ್ನ್ ಸ್ಟೇಟ್ಮೆಂಟನ್ನು ಕೂಡ ಕಳಿಸ್ಕೊಡ್ತೇನೆ, ಟೇಬಲ್ ಮಾಡ್ತೇನೆ.
ನಿನ್ಗೆ ಅಲೋ ಮಾಡ್ತಾವ, ನನಗೆ ಅಲೋ ಮಾಡ್ತಾ ಇಲ್ಲ ನೋಡು.
ಮತ್ತು
ನಾನು ಎದ್ದಿದ್ದು ಬೇಡ ಅಂತ.
ಬೇಕಾದರೆ ವಿರೋಧ ಪಕ್ಷದವರು, ಮಾಧ್ಯಮದವರು ಬೇಕಾದರೆ ಬಂದು ಅಧಿಕಾರಿಗಳ ತಂಡವನ್ನು ಜೊತೆಗೆ ನಾನು ತಮಗೆ ರಿಕ್ವೆಸ್ಟ್ ಮಾಡ್ತೇನೆ, ಅವ್ರು ತಯಾರಿದ್ರೆ ತಮ್ಮ ಸೂಚನೆ ಮೇರೆಗೆ ಬಂದು ಇನ್ಸ್ಪೆಕ್ಷನ್ನು ಕೂಡ ಮಾಡಲಿ. ಏನಾದರೂ ತಪ್ಪಾಗಿದ್ರೆ ತಪ್ಪು ಮಾಡ್ಕೊಳ್ಳಿಕ್ಕೆ ನಾವಂತೂ ಸದಾ ಸಿದ್ಧರಿದ್ದೇವೆ. ಇದು ನನಗಂತೂ ಸಂಬಂಧನೇ ಇಲ್ಲ. ಯಾವುದೋ ನಮ್ಮ ಪೂರ್ವಜರ ಕಾಲದಲ್ಲಿ ಈ ಅವ್ರು ಖರೀದಿ ಮಾಡಿ ಬಂದಿರುವಂಥ ಜಮೀನುಗಳು, ಅದನ್ನ ತಗೊಂಡು ಬಂದು ಇವ್ರ ಮೇಲೆ ಏನೂ ಸಿಗಲಿಲ್ಲ, ಏನೋ ಒಂದಷ್ಟು ಇವರು ಏನು ನಮ್ಮ BJP ಸ್ನೇಹಿತರು ಮೊನ್ನೆ ಮೀಟಿಂಗ್ ಮಾಡಿ ಡಿಸೈಡ್ ಮಾಡಿದ್ದಾರೆ ಇವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ. ಆ ಟೈಮ್ಗೆ ಯಾರೋ ನಮ್ಮ ಜೊತೆಯಲ್ಲಿ ಅಕ್ಕಪಕ್ಕ ಇರೋರು ಕೂಡ ಏ ಇದೆ ನೋಡ್ರಿ ನಿಮ್ಗೆ ಅಂತೇಳಿ ನಮ್ಮವರು ಅಲ್ಲಿ ಅವ್ರು ಮಾತಾಡ್ತಾ ಇದ್ರಂತೆ, ಏನಪ್ಪ ನಿಮ್ಮವರು ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ಕೆಲವರು ನಿಮ್ಮವರು ಹೇಳ್ತಾ ಇದ್ರಂತೆ. ಕೇಳ್ಪಡ್ತೆ ನಾನು ಕೂಡ. ಕೆಲವು ಮಾಧ್ಯಮದವ್ರಿಗೂ ಫೋನ್ ಮಾಡಿ ಏನ್ರಿ ಇದ್ರ ಕಡೆ ಗಮನ ಕೊಟ್ಟಿದ್ದೀರಾ ಅಂತ ನಮ್ಮವರು ಕೆಲವರು ಕೇಳ್ತಾರೆ.
ನೀವು ಅಲ್ಲ ಕೃಷ್ಣ ಬೈರೇಗೌಡ್ರೆ, ನೀವ್ ಯಾಕೆ ಇಷ್ಟು ವಿಚಲಿತರಾಗ್ತಿದ್ರಿ?
ರಾಜಕೀಯದಲ್ಲಿ ಇದೆಲ್ಲ ಇರುತ್ತೆ. ರಾಜಕೀಯದಲ್ಲಿ ಸ್ವಲ್ಪ ನಿಷ್ಠುರವಾಗಿದ್ಮೇಲೆ ಅದಕ್ಕೂ ನಾವೆಲ್ಲ ತಯಾರಾಗಿರ್ಬೇಕು, ಎಲ್ಲದಕ್ಕೂ ತಯಾರಿದ್ದೇವೆ.
ನಾನೊಂದು ನಿಮಿಷ ಸರ್, ಕೃಷ್ಣ ಬೈರೇಗೌಡ್ರೆ, ನೀವ್ ಯಾಕೆ ಇಷ್ಟು ವಿಚಲಿತರಾಗ್ತಿದ್ದೀರಿ?
ಏನಾದ್ರೂ ತಪ್ಪು ನಪ್ಪು ಆಗಿದ್ರೆ ಅದನ್ನ ಸದಾ ತಿದ್ಕೊಳ್ಳಿಕ್ಕೆ ನಾವು ತಯಾರಿದ್ದೇವೆ.
ಬಹಳ ಇಷ್ಟು ವಿಚಲಿತರಾಗ್ಬಿಟ್ಟಿದ್ದೀರಲ್ಲ ಒಂದು ಆರೋಪ ಬಂದ ತಕ್ಷಣನೇ.
ವಿರೋಧ ಪಕ್ಷದ ಮೇಲೆ ನಮ್ಗೆ ನಂಬಿಕೆ ಇದೆ.
ನೀವು ಈಗ ಆರಾಮ ನಡೆಸ್ತಾ ಇದ್ದೀರಿ ಸದನನ.
ನೀವು ಬಂದು, ನಾನು ವಿರೋಧ ಪಕ್ಷದ ನಾಯಕರಲ್ಲಿ ಕೇಳ್ತೇನೆ, ಬಂದು ನಿಷ್ಪಕ್ಷಪಾತವಾಗಿ ವಿಚಾರ ಮಾಡಿ ಏನಾದ್ರೂ ಇದ್ರೆ ಅವ್ರು ಹೇಳಿ, ಅದನ್ನ ನಾವು ಸರಿಪಡಿಸ್ಕೊಳ್ತೇವೆ.
ನಿನ್ನೆ ಬಹಳ ಅರ್ಜೆಂಟ್ ಅಲ್ಲಿ ಇದ್ರಿ, ಈಗ ಆರಾಮಲ್ಲಿದ್ದೀರಿ, ಕೂತ್ಕೊಂಡು ಕೇಳ್ತಾ ಇದ್ದೀರಿ. ಯಾರು ಇಷ್ಟು ವಿಚಲಿತರಾದ್ರೆ ಹೆಂಗ್ ಬಿಟ್ಟು ವಿಚಲಿತರಾದ್ರೆ ಹೆಂಗ್ ನೀವು?
ಅವ್ರೇನು ವಿಚಲಿತರಾಗಲ್ಲ, ಅವ್ರ ಗೌಡ್ರವ್ರು.
ಸನ್ಮಾನ್ಯ ಅಧ್ಯಕ್ಷರೇ, ಕೃಷ್ಣ ಬೈರೇಗೌಡರು ಈಗಾಗಲೇ ಮಾತಾಡಿದ್ದಾರೆ. ನಮಗೇನು ದಾಖಲೆಗಳು ಕೊಟ್ಟಿಲ್ಲ, ಅವ್ರ ದಾಖಲೆಗಳೆಲ್ಲ ಹೇಳಿದ್ದಾರೆ. ಆ ಮ್ಯಾಪು, ಆ ಪಾಣಿ,
ಅಲ್ಲ, ಅವಿಷ್ಟು ಪೇಪರ್ ಓದಿದ್ರು.
ಎಲ್ಲ ಕೊಡ್ತೇನೆ ಈಗಲೇ ತಗೊಳ್ಳಿ.
ಅವ್ರಿಗೆ ಯಾಕೆ ಬಂತು ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಆರೋಪ ಬಂದಿರತಕ್ಕಂಥದ್ದು ಕೃಷ್ಣ ವಿರುದ್ಧ ಭೂ ಕಬಳಿಕೆ ಆರೋಪ. ನನಗೂ ಗೊತ್ತಿರಲಿಲ್ಲ. ನಾನು ಬೆಳಗ್ಗೆ ಎದ್ದು ಪ್ರಜಾವಾಣಿ ನೋಡಿದಾಗ ಫ್ರಂಟ್ ಪೇಜಲ್ಲಿ ಬಂದ್ಬಿಟ್ಟಿತ್ತು. ಅದರಲ್ಲಿ ಕ್ಲಿಯರ್ ಆಗಿ ನಮ್ಮ ತಮ್ಮೇಶ್ ಗೌಡ, ರವಿಕುಮಾರು ಈ ಥರದವರು ಆಪಾದನೆಯನ್ನು ಮಾಡಿದ್ದಾರೆ. ಈ ಕೃಷ್ಣ ಅವರು ಒಪ್ಕೊಂಡಿದ್ದಾರೆ, ಬರೀ ಅವರಲ್ಲ ನಮ್ಮವರು ಸ್ವಲ್ಪ ಇದ್ದಾರೆ ಅಂತ. ಅವ್ರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಯಾರಿದ್ದಾರೆ ಅಂತ. ಈ ಅಸೆಂಬ್ಲಿಯಲ್ಲೇ ನಾವು ನೋಡಿದ್ದೀರಿ, ಅಲ್ಲಿ ದಾಖಲೆ ಹುಡುಕಿದ್ದಾರೆ. ಇಲ್ಲಿ ನಮಗೆ ಭಾಳ ಇಂಪಾರ್ಟೆಂಟಾಗಿ ನಾವು ಕೇಳೋವಂಥದ್ದು, ಇಲ್ಲಿ ಅವ್ರು ಹೇಳಿರೋ ಪ್ರಕಾರ ಇದು ಜೋಡಿ ಗ್ರಾಮ ಅಂತ ಒಂದು ಕಡೆ ಹೇಳಿದ್ದಾರೆ, ಇನ್ನೊಂದು ಕಡೆ ಇನಾಮ್ತಿಯಿಂದ ಬಂದಿದೆ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಮೈಸೂರು ಮಹಾರಾಜರ ಒಂದು ಪ್ರಾಪರ್ಟಿಯಿಂದ ಇದಾಗಿದೆ ಅಂತ ಹೇಳಿದ್ದಾರೆ. 52ನೇ ಇಸ್ವಿಯಿಂದ ಇದು ಟ್ರಾನ್ಸಾಕ್ಷನ್ ಆಗಿದೆ.
53
ಇದರಲ್ಲಿ ಆಪಾದನೆ ಬರ್ತಾ ಇರೋವಂಥದ್ದು ಒಂದು ಸರ್ವೆ ನಂಬರ್ 47, ಅದರಲ್ಲಿ ಇದು ಸ್ಮಶಾನ ಅಂತ ಇದೆ ಪಾಣಿನಲ್ಲಿ. ಸರ್ವೆ ನಂಬರ್ 47ರಲ್ಲಿ ಸ್ಮಶಾನ ಅಂತ ಇದೆ ಅಂತ ಆಪಾದನೆ ಬಂದಿರೋದು.
ಪಾಣಿಯಲ್ಲಿಲ್ಲ, ಪಾಣಿಯಲ್ಲ.
ಎರಡನೇದು ಸರ್ವೆ ನಂಬರ್ 46ರಲ್ಲಿ 26 ಎಕರೆ ಅದರಲ್ಲಿ ಅದು ಕೆರೆ ಅಂತ ಬಂದಿರೋದು. ಇವೆರಡು ಸರ್ವೆ ನಂಬರಲ್ಲಿ ಕೆರೆ ಮತ್ತು ಸರ್ಕಾರಿ ಸ್ಮಶಾನ ಅಂತೇಳಿ ಬಂದಿರೋವಂಥದ್ದು ಈಗ ಅವ್ರ ಮೇಲೆ ಆಪಾದನೆ ಬಂದಿರತಕ್ಕಂಥದ್ದು. ಯಾವಾಗ ರೆಗ್ಯುಲರ್ ಪಾಣಿ, ಕೈಯಲ್ಲಿ ಬರೆಯೋ ಪಾಣಿ ಇತ್ತಲ್ಲ, ಆವಾಗ ಇಲ್ಲಿ ತಿದ್ದುಪಡಿಯಾಗಿದೆ. ಕಂಪ್ಯೂಟರೈಸ್ ಪಾಣಿ ಆಗೋ ಸಂದರ್ಭದಲ್ಲಿ ಇದನ್ನು ರೆಗ್ಯುಲರೈಸ್ ಮಾಡ್ಕೊಂಡಿದ್ದಾರೆ. ಹಿಂದೆ ಇದು ಒಂದ್ಸರಿ ಕೆರೆ ಆಲ್ವೇಸ್ ಅದು ಕೆರೆ ಅಂತಾನೆ, ಒಂದ್ಸರಿ ಸ್ಮಶಾನ ಅದು ಆಲ್ವೇಸ್ ಸ್ಮಶಾನ ಅಂತ. ಇಲ್ಲಿ ಭಾಳ ಗೊಂದಲ ಕಾಣಿಸ್ತಾ ಇರೋವಂಥದ್ದು. ಇವಾಗ ಕೃಷ್ಣ ಬೈರೇಗೌಡ ಅವರು ಹೇಳ್ತಾ ಇರೋವಂಥದ್ದು, ಇಲ್ಲಿ ನಮ್ಮ ಹತ್ರ ಕೊಟ್ಟಿರುವಂಥ ದಾಖಲೆಗಳನ್ನು ನೋಡಿದ್ರೆ ಒಂದಕ್ಕೊಂದು ಟ್ಯಾಲಿನೇ ಆಗ್ತಾ ಇಲ್ಲ, ಟ್ಯಾಲಿನೇ ಆಗ್ತಾ ಇಲ್ಲ. ಅದಕ್ಕೆ ಮೂಲತಃ ಏನಿದು, ಮೂಲತಃ ಇದು ಕೆರೆನ ಸ್ಮಶಾನನ ಬದಲಾವಣೆ ಆಗಿದ್ರೆ ಹೇಗೆ ಬದಲಾವಣೆ? ಮತ್ತೆ ಕೃಷ್ಣ ಅವರು ಹೇಳಿದ್ದಾರೆ ನಾನು ಚರ್ಚೆಗೆ ಸಿದ್ಧ ಅಂತ. ಅದಕ್ಕೂ ತಾವು ಕೂಡ ಇದನ್ನ ಚರ್ಚೆ ಅಲ್ಲ, ತನಿಖೆಗೆ ಸಿದ್ಧ ಅಂತಲೂ ಹೇಳಿದ್ದಾರೆ. ಯಾರು ಬಂದು ಬೇಕಾದರೂ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನು as a revenue minister ಇವರು ತಪ್ಪೇನೋ ಮಾಡಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ತನಿಖೆ ಕೊಡಲಿ, ತನಿಖೆ ಮಾಡಲಿ. ಈಗ ಒಬ್ಬ ಜವಾಬ್ದಾರಿ ಇರುವಂಥ ಸಚಿವರವರು, ಅದರಿಂದ ಒಂದು ಸಣ್ಣ ತನಿಖೆ ಮಾಡಿ ಕ್ಲೀನ್ ಆಗೋಗ್ತತೆ, ಕ್ಲೀನ್ ಚಿಟ್ ಬರುತ್ತೆ. ತಪ್ಪಿದ್ರೆ ತಪ್ಪು ಅಂತ ಆಗ್ತತೆ, ಸರಿ ಇದ್ರೆ ಸರಿ ಅಂತ ಆಗ್ತತೆ. ಅದರಿಂದ ನನಗೂ ಈಗಲೇ ದಾಖಲೆ ಬಂದಿರೋದ್ರಿಂದ ಹೆಚ್ಚು ನನಗೇನು ಇದರಲ್ಲಿ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ನಾನು ಕೃಷ್ಣ ಅವರು ಇಷ್ಟು ಓಪನ್ ಆಗಿ ಮಾತಾಡ್ತಾ ಇರೋದ್ರಿಂದ ಅವರು ಅದನ್ನು ತನಿಖೆಗೆ ಒಪ್ಪಿಸ್ಬಿಟ್ರೆ ಮುಗೀತು, ಅಲ್ಲಿಗೆ ಸತ್ಯಾಸತ್ಯ ಹಾಲು ಹಾಲು ಬರ್ತತೆ, ನೀರು ನೀರಾಗುತ್ತೆ. ಅದಕ್ಕೋಸ್ಕರ ನಾನು ನಮ್ಮ ಪಾರ್ಟಿಯಿಂದ ನಾನು ಕೂಡ ಇದನ್ನು ಅವರು ತನಿಖೆಗೆ ಒಪ್ಪಿಸ್ತಾರೆ, ತಾವು ಹೇಳಿದ್ರೆ ತನಿಖೆಗೆ ಒಪ್ಪಿಸಿ ಅದರಿಂದ ಸತ್ಯಾಸತ್ಯತೆ ಹೊರಗಡೆ ಬರಲಿ. ನಾವು ವಿರೋಧ ಪಕ್ಷದವ್ರು ಹೋಗೋದು ಬೇಡ, ಅವರು ಭಾಳ ಸರಿ ಇರಲ್ಲ ಅದೆಲ್ಲ, ಅದೊಂದು ದೊಡ್ಡ ಶೋ ಮೀಡಿಯಾ ಇದು ಆಗ್ತೈತೆ. ಅದ್ರ ಬದಲು ಬೇಡ, ಮೀಡಿಯಾದವರು ನಾವ್ಯಾರು ಬರೋದು ಬೇಡ, ನಾವ್ಯಾಕೆ ಹೋಗ್ಬೇಕಲ್ವ? ನಾವು ಹಂಗಾಗಲ್ಲ, ನಾವು ಹೋಗೋಕ್ಕಾಗಲ್ಲ. ಹಾಂ, ನಾವೇನೋ ಬರ್ಬೇಕಂದ್ರೆ ನೀವು ಬರ್ಬೇಕು ನಮ್ಮ ಜೊತೆ, ಅಲ್ಲ ನೀವು ಬರ್ಬೇಕು ನಮ್ಮ ಜೊತೆ, ನಾವು ಹೋಗ್ಬೇಕು ಅಂತಂದ್ರೆ ಅದಕ್ಕೆ ನೀವು ಬರೋದು ಬೇಡ, ನಾವು ಹೋಗೋದು ಬೇಡ, ತನಿಖೆ ಮಾಡಿ.
ಸಭಾಧ್ಯಕ್ಷರೇ, ಅವರು ಹೇಳಿದ್ದು ವಿರೋಧ ಪಕ್ಷದ ನಾಯಕರು ಹೇಳಿದ್ದು ಸರಿ ಇದೆ. ಒಂದೇ ತಮಗೆ ಸ್ಪಷ್ಟೀಕರಣ ಅಷ್ಟೇ. ಕೆರೆ ಸರ್ವೆ ನಂಬರ್ 48ರಲ್ಲಿ ಕೆರೆ ಇದೆ. ಕೆರೆ ನಾವೇ ಹೂಳೆತ್ತಿ ನಾವೇ ಕೆರೆ ಸಂರಕ್ಷಣೆ ಮಾಡಿ ಭದ್ರವಾಗಿ ಇಟ್ಕೊಂಡಿದ್ದೇವೆ. ಯಾಕಂದರೆ ನಮಗೂ ಕೆರೆ ಬೇಕು. ಆ ಕೆರೆ ಸರ್ಕಾರದ ಹೆಸರಿನಲ್ಲೇ ಇದೆ, ಸರ್ಕಾರದ ಹೆಸರಿನಲ್ಲೇ ಇದೆ. ದೋ ನಮಗೆ ಕ್ರಯದಲ್ಲಿ ಬಂದಿದ್ರೂ ಕೂಡ ಕೆರೆ ಸರ್ಕಾರದ ಹೆಸರಿನಲ್ಲೇ ಇದೆ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಸೊ that
ಈಗ ಆರೋಪ ಬಂದಿರೋದೇನು?
ನಿಮ್ಮ ಹೆಸರಲ್ಲಿ ಇದೆಯಾ ಕೆರೆ? ನಿಮ್ಮ ಹೆಸರಲ್ಲಿ ಇದೆಯಾ ಹಾಗಾದ್ರೆ ಪಾಣಿನಲ್ಲಿ?
ಇಲ್ಲ ಇಲ್ಲ ಹೇಳ್ತೀನಿ ಕೇಳಿಸ್ಕೊಂಬಿಡಿ, ಹೇಳ್ತೀನಿ.
ಅಲ್ಲಲ್ಲ, ಈ ಸರಿ, ಆರೋಪ ಬಂದಿದ್ದೇನು? ಕೆರೆ
ಅಲ್ಲ ಒಂದು ನಿಮಿಷ, ಅವ್ರು ಹೇಳಿದ್ದಕ್ಕೆ ಹೇಳ್ಬಿಡ್ತೇನೆ. ನೀವು ಹೇಳಿದ್ದಕ್ಕೂ ಒಪ್ತೀನಿ ನಾನು. ಯಾವುದಕ್ಕೂ ನೀವೇನು ನಾಯಕರು ಹೇಳಿದ್ದಾರೆ ನಾನು ಅಗ್ರೀಡ್. ಅದು ಹೇಳೋದಕ್ಕೆ ಮೊದಲು ಸ್ಪಷ್ಟೀಕರಣ ಕೊಟ್ಬಿಡ್ತೇನೆ. 40 ಸರ್ವೆ ನಂಬರ್
ನಮಗೆ ರಾಮನ್ ಲೆಕ್ಕ ಯಾವುದು, ಕೃಷ್ಣನ್ ಲೆಕ್ಕ ಯಾವುದು ಅಂತ ಬೇಕಷ್ಟೇ.
<laughs> ಅದು ನಿನ್ನ ಹತ್ರ ಮಾತ್ರಪ್ಪ, ನಮ್ಮ ಹತ್ರ ಇಲ್ಲ, ಒಂದೇ ಲೆಕ್ಕ. ಸರ್ವೆ ನಂಬರ್ 48ರಲ್ಲಿ ಕೆರೆ ಇದೆ, ಕೆರೆ ಸಂರಕ್ಷಿತವಾಗಿದೆ, ಕೆರೆಯಲ್ಲಿ ನೀರು ಕೂಡ ಇದೆ, ಕೆರೆಯಲ್ಲಿ ನೀರು ಕೂಡ ಇದೆ. ಸೊ ಎರಡು ಕೆರೆಗಳಿದ್ದಾವೆ ನಮ್ಮ ಜಮೀನಲ್ಲಿ, ನಾನೇ ಹೇಳ್ತಾ ಇದ್ದೇನೆ. ಎರಡೂ ಕೆರೆಗಳು ಒಂದು ಇಂಚು ಕೂಡ ಹೆಚ್ಚು ಕಮ್ಮಿ ಆಗದಾಗೆ ನಾವು ಆ ಕಾಲದಿಂದನೂ ಇತ್ತೀಚೆಗೆ ಕೂಡ ಹೂಳೆತ್ತಿ ಕೆರೆ ಆಳನೂ ಕೂಡ ಮಾಡ್ಕೊಂಡಿದ್ದೀವಿ. ಯಾಕಂದರೆ ನೀರು ಇದ್ದರೆ ನಮಗೆ, ನಾವೆಲ್ಲ ಡ್ರೈ ಲ್ಯಾಂಡಲ್ಲಿ ಇರುವಂಥವ್ರು ಅಧ್ಯಕ್ಷರೇ. ಇದು 48, 47 ಬಂದಾಗ ಏನಂದರೆ ಅದು ಕೆರೆಗಿಂತ ಮೇಲೆ ಇದೆ, ಕಲ್ಲುಗುಟ್ಟಗಳು ಇರುವಂತಹದ್ದು. ಅದೇನಾಗಿದೆ, ಅದು ಇದೆ. ಕೆರೆ ಈ ಕೋಡಿ ಪಕ್ಕದಲ್ಲಿ 1 ಎಕರೆ ಸ್ಮಶಾನ ಅಂತ ಬರೀ ಪ್ರತಿ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದು ಆಕಾರ ಬಂದಲ್ಲಿ ಇಲ್ಲ, ಟಿಪ್ಪಣಿಯಲ್ಲಿ ಇಲ್ಲ, RTCಯಲ್ಲೂ ಇಲ್ಲ. ಪ್ರತಿ ಪುಸ್ತಕ ಅಂತ ಒಂದು ಇರುತ್ತೆ. ಆ ಪ್ರತಿ ಪುಸ್ತಕದಲ್ಲಿ 64ನೇ ಇಸ್ವಿಯಲ್ಲಿ ಮಾತ್ರ 1 ಎಕರೆ ಸ್ಮಶಾನ ಅಂತ ಬರೆದಿದ್ದಾರೆ. ಸದ್ಯ ಈಗ ಸ್ಮಶಾನಕ್ಕೆ ಬಿಟ್ಕೊಡ್ಬೇಕು ಅಂದ್ರೆ ಬಿಟ್ಕೊಡ್ತೀವಿ, ಅದು ಏನು ಈಗ ಅದಕ್ಕೆ ಏನು 1 ಎಕರೆ ನಮಗೆ ಯಾವ ಲೆಕ್ಕ ಅಲ್ಲಿ, ಅದು ಎಲ್ಲಿ ರಿಮೋಟಲ್ಲಿ ಇರೋದು ಅಂತ ಅದು ಅಧ್ಯಕ್ಷರೇ. ಅದಕ್ಕೆ ಏನು ಅಷ್ಟು ಇಷ್ಟು ಅಂತೇಳಿ ಅಯ್ಯೋ ಈಗ ಒಳ್ಳೆ ಕತೆ ನಮಗೆ ಅದರಿಂದ. ಆಮೇಲೆ ಈಗ 48 ಕೆರೆ ಪಕ್ಕದಲ್ಲಿ ಕಲ್ಲುಗುಟ್ಟ ಅನ್ನುವಂಥದ್ದು, ಅದರಲ್ಲಿ 20 ಎಕರೆ ಇದೆ. ಅದು ಕಲ್ಲುಗುಟ್ಟ ಅಂತ ಬರೆದಿದ್ದಾರೆ. RTCಯಲ್ಲಿ ಕೆರೆ ಅಂತ ಒಂದು ವರ್ಷ ಬರೆದಿದ್ದಾರೆ. ಒಂದು ವರ್ಷ ಏನು ಕೇಳಿಸ್ಕೊಳ್ಳಿ ದಯವಿಟ್ಟು, ಈ ಯಾವುದು ಆರೋಪ ಬರ್ತಾ ಇದೆಯಲ್ಲ ಆ ಸರ್ವೆ ನಂಬರು ಒಂದು ವರ್ಷದಲ್ಲಿ ಕೆರೆ ಅಂತ RTCಯಲ್ಲಿ ಬರೆದಿದ್ದಾರೆ. ಆದರೆ ಸರ್ವೆ ಡಾಕ್ಯುಮೆಂಟಲ್ಲಿ ಕ್ಲಿಯರ್ ಆಗಿದೆ ಅದು ಕಲ್ಲುಗುಟ್ಟ ಅಂತ. ಸರ್ವೆ ಡಾಕ್ಯುಮೆಂಟಲ್ಲಿ ಕ್ಲಿಯರ್ ಆಗಿದೆ ಕಲ್ಲುಗುಟ್ಟ ಅಂತ. ಹಾಗಾಗಿ ಸಭಾಧ್ಯಕ್ಷರೇ ಇಷ್ಟು ಸ್ಪಷ್ಟೀಕರಣ ಹೇಳ್ತಾ, ಇದು ಮಾನ್ಯ ವಿರೋಧ ಪಕ್ಷದ ನಾಯಕರು ಏನು ಹೇಳಿದ್ದಾರೆ, ಖರಾಬ್ ಅದೇ ಕಲ್ಲುಗುಟ್ಟ ಪಕ್ಕದಲ್ಲಿ ಖರಾಬ್ ಅಂತ ಬರೆದಿದ್ದಾರೆ. ಬಟ್ ಸರ್, ಇಷ್ಟೂ ಲ್ಯಾಂಡು ನಾವು ಪರ್ಚೇಸ್ ಮಾಡಿರೋದು ಇನ್ಕ್ಲೂಡಿಂಗ್ ಖರಾಬು ಎಲ್ಲ ಸೇರಿ, ಆಗಲೇ ಅದನ್ನೇ ನಾನು ಓದಿ ಹೇಳಿದ್ದು, 82 ಏಕರ್ಸ್ Uncultivable land, uncultivable land, uncultivable land ಅಂದ್ರೆ ಸರ್ವೆ ರೆಕಾರ್ಡ್ಸ್ ಪ್ರಕಾರ ಅನ್ಅಸೆಸ್ಡ್ ಲ್ಯಾಂಡ್. ಅದರಲ್ಲಿ ಕೆರೆ ಖರಾಬು ಎಲ್ಲ ಸೇರ್ಕೊಳ್ತದೆ. ಅದೂ ಮಹಾರಾಜರು ಸೇಲ್ ಡೀಡ್ ಮಾಡಿ ಕೊಟ್ಟಿರುವಂತಹದ್ದು ನಮಗೆ, ಇನ್ಕ್ಲೂಡಿಂಗ್ ಅನ್ಕಲ್ಟಿವೇಟೆಡ್ ಲ್ಯಾಂಡ್. ಕೆರೆ ಇದೆಲ್ಲ ಕಲ್ಲುಗುಟ್ಟ ಸೇರ್ಕೊಂಡು ನಮಗೆ, ಅಂಡ್ ಊರೂ ಕೂಡ, ಊರೂ ನಾನ್ ಅಗ್ರಿಕಲ್ಚರ್ ಲ್ಯಾಂಡೇ, ಅದನ್ನು ನಮಗೆ ಕ್ರಯ ಮಾಡಿಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಸಭಾಧ್ಯಕ್ಷರೇ, ಇದು ನನ್ನ ಕಾಲಕ್ಕಂತೂ ಸಂಬಂಧನೇ ಇಲ್ಲ. 53ನೇ ಇಸ್ವಿಯಲ್ಲಿ ನಮ್ಮ ತಾತನವ್ರು ತಗೊಂಡಿದ್ದು, ನಮ್ಮ ಚಿಕ್ಕಪ್ಪನವರು ವ್ಯವಸಾಯ ಯಜಮಾನ್ತನ ಮಾಡ್ತಾ ಇದ್ದವರು, ನಮ್ಮ ತಂದೆಯವರು, ಅವರಾದ್ಮೇಲೆ ವಿಭಾಗ ಆಗಿ ನಮಗೆ ಬಂದಿರುವಂತಹದ್ದು. ಈಗ ನಮ್ಮ ಪೀರಿಯಡಲ್ಲಂತೂ ಏನೇನೂ ಆಗಿಲ್ಲ. ಅಷ್ಟಕ್ಕೂ ಕೂಡ ಮಾನ್ಯ ಸಭಾಧ್ಯಕ್ಷರು, ಕೊನೆಗೆ ನಾನು ಮನವಿ ಮಾಡುವಂತಹದ್ದು, ತಾವು ವಿರೋಧ ಪಕ್ಷದ ನಾಯಕರ ಸಲಹೆಯನ್ನ ತಗೊಳ್ಳಿ. ಯಾರ ಕಡೆಯಿಂದ ತನಿಖೆ ಮಾಡಿಸ್ಬೇಕು ಅಂತ ಅವ್ರು ಸಲಹೆ ಕೊಡ್ತಾರೆ, ಅವ್ರ ಕಡೆಯಿಂದ ತನಿಖೆಗೆ ನಾನು ತಯಾರಿದ್ದೇನೆ. ದಯವಿಟ್ಟು ನಾನು ಮನವಿನೂ ಮಾಡ್ತೇನೆ, ನೀವು ತನಿಖೆಗೆ ಮಾನ್ಯ ಅಧ್ಯಕ್ಷರೇ ತನಿಖೆಗೆ ಇದನ್ನ ರೆಫರ್ ಮಾಡಿ, ಯಾರ ಕಡೆಯಿಂದ ತನಿಖೆ ಮಾಡಿಸ್ಬೇಕು ಅಂತ ನಮ್ಮ ಸಭಾ ನಾಯಕರು, ವಿರೋಧ ಪಕ್ಷದ ನಾಯಕರು ಇಬ್ಬರದು ಸಲಹೆ ತಗೊಂಡು ಯಾರ ಕಡೆಯಿಂದ ಮಾಡಿಸ್ಬೇಕು ಅವ್ರಿಗೆ ರೆಫರ್ ಮಾಡಿ ಸಭಾಧ್ಯಕ್ಷರೇ. ಏನು ತೊಂದರೆ ಇಲ್ಲ, ನಾವೆಲ್ಲದಕ್ಕೂ ತಯಾರಿದ್ದೀವಿ.
ಅಲ್ಲ ಕೃಷ್ಣ, ಅಲ್ಲ ನೀವೀವಾಗ ಈಗ 1 ಎಕರೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ತಪ್ಪೊಪ್ಕೊಂಡಾಗ ಆಗ್ತೈತೆ ಇದು.
ಅದರಲ್ಲಿ ಏನಾದ್ರೂ ನನ್ನ ಪೀರಿಯಡ್ ಅಲ್ಲಂತೂ ಝೀರೋ. ಒಂದೇ ಒಂದು ಸೆಂಟೆನ್ಸ್ ಹೇಳ್ತೇನೆ, ತಾವು ಒಪ್ಪೋದಾದ್ರೆ.
ನೀವು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ
ಯಾಕೆ ಅವ್ರು ತನಿಖೆ ಮಾಡಿ ಅಂತ ಹೇಳ್ತಾರಲ್ಲ.
ಅಯ್ಯ ಸರ್ ತಗೊಳ್ಳಿ ಬಿಡಿ ಸರ್, ಏನು ನಾನು ಏನು
ತಪ್ಪೊಪ್ಕೊಂಡಾಗ ಆಗ್ತೈತೆ ಅಲ್ವಾ? ನೀವೇ ಪರ್ಣಣ್ಣ ಅವ್ರೆ ಹೇಳ್ರಿ, ಲಾಯರು
ಸಭಾಧ್ಯಕ್ಷರೇ ಒಂದ್ ನಿಮಿಷ, ಒಂದೇ ನಿಮಿಷ ಸರ್, ಒಂದ್ ನಿಮಿಷ ಸರ್,
ಒಂದ್ ನಿಮಿಷ ಒಂದ್ ನಿಮಿಷ
ನೀವು
ಸರ್ ಅವ್ರದ್ದು ಹೇಳ್ಬಿಡ್ತೀನಿ.
ಅಲ್ಲ, ಅವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ರಿ.
ಸಭಾಧ್ಯಕ್ಷರೇ ಒಂದ್ಸರಿ 5 ಎಕರೆ ಅಶೋಕಣ್ಣ ತಗೊಂಡು ಸರ್ ಅದಲ್ಲ, ನಿಮ್ದಲ್ಲ, ಒಂದೇ ನಿಮಿಷ ಸರ್, ನಿಮ್ದಲ್ಲ.
ಈಗ ಮಹಾರಾಜರು ಇವ್ರಿಗೆ ಎಷ್ಟು ಎಕರೆ ಮಾರಿ ಕ್ರಯ ಪತ್ರ ಇದೆ, ಅದನ್ನ ರೀಸರ್ವೆ ಮಾಡಿಸಿ ಉಳು ಆ ರೀಸರ್ವೆ ಒಳಗೆ ಬಂದದ್ದನ್ನ ಅವ್ರಿಗೆ
ಒಂದೇ ನಿಮಿಷ
ಅಶೋಕಣ್ಣ ನೀನೇ ವಾಪಸ್ ಕೊಟ್ಟಿದ್ಯಲ್ಲ 5
ಬಿಡಿ,
ಅಧ್ಯಕ್ಷರೇ,
ಎಕರೆ, 5 ಎಕರೆ ವಾಪಸ್
ಹೆಚ್ಚಾಗಿದ್ರೆ ಅವ್ರಿಗೆ ಕೊಡಿ.
ಅಧ್ಯಕ್ಷರೇ, ನೀವೆಲ್ಲ ಆಗಿರೋದು ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಕೊಟ್ರು ಅವರೇನೆ ಸರ್ಕಾರಕ್ಕೆ.
ನನ್ನ ಸ್ನೇಹಿತರಲ್ಲಿ, ನಮ್ಮ ಕೊಲೀಗ್ಸ್, ಇದೆಲ್ಲ ಆಗಿರೋದು 50 ವರ್ಷ ಹಿಂದೆ.
5 ಎಕರೆ ಅವ್ರು ವಾಪಸ್ ಕೊಟ್ಟವ್ರೆ.
ನನ್ನ ಅವಧಿಯಲ್ಲಿ
ನಮ್ಗೇನ್ ಹೇಳ್ತೀಯ ಅಲ್ಲಿ ಆ ಸೀಟ್ ಕೇಳು.
ಮಾನ್ಯ ನಾಯಕರು ಎಲ್ಲರೂ ಕೇಳಿಸ್ಕೊಳ್ಳಿ, ನನ್ನ ಅವಧಿಯಲ್ಲಿ ಒಂದು ಮಿಲಿಮೀಟರ್ ಗೆರೆನೂ ಕೂಡ ಇದರಲ್ಲಿ ಯಾರು ಏನೂ ಆಗಿಲ್ಲ.
ಇದೆಲ್ಲ ಕೊಟ್ಟಿರೋದು ಅಲ್ಲಿ ಅಲ್ಲಿ ಕೊಟ್ಟಿರೋದು
1 ಮಿಲಿಮೀಟರ್ ಗೆರೆ ಅಷ್ಟು ನನ್ನ ಅವಧಿಯಲ್ಲಿ ಏನೂ ಆಗಿಲ್ಲ.
ಬಂದಿರೋದು ಅಲ್ಲಿಂದ.
ಸೊ ನನಗೆ ಯಾಕೆ ಮುಚ್ಚು ಮರೆ, ನನಗೆ ಯಾಕೆ ಮುಚ್ಚು ಮರೆ? ನಾನು ಯಾರಿಗೋ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಇದೆಲ್ಲ ನನ್ನ ಮೇಲೆ ಬಂದಿರೋದು ಅಷ್ಟೇ. ಅದನ್ನ ಗೊತ್ತಿರುವಂಥ ವಿಷಯಗಳು ಇವೆಲ್ಲ. 1 ಮಿಲಿಮೀಟರ್ ಅಷ್ಟು ಕೂಡ ಗೆರೆ ಆ ಕಡೆ ಈ ಕಡೆ ಆಗಿಲ್ಲ. ಒಂದು ಅಕ್ಷರ ಅಲ್ಲ, ಒಂದು ಅಕ್ಷರದಲ್ಲಿ 1 ಮಿಲಿಮೀಟರ್.
ತಗೊಂಡ್ಬಿಟ್ರಿ ವಾಪಸ್ ನೀವು ಒಪ್ಪಿಲ್ಲ ಅಂದ್ರೆ ಹೆಂಗೆ?
ಹಾಗಾಗಿ ನಾನು ಹೇಳಿದ್ದು ನಾನು ಯಾವುದೂ ಒಪ್ಕೊಳ್ತಾ ಇಲ್ಲ. ಆದರೆ ತನಿಖೆ ಮಾಡಲಿ, ತನಿಖೆಯಲ್ಲಿ ಏನು ಬಂದರೆ ಅದಕ್ಕೆ ತಯಾರಿದ್ದೇವೆ.
ಇಲ್ಲ ಅಂದ್ರೆ ನಾವು ದನ ಕೊಡ್ತೀವಿ.
ತಾವು ನಮ್ಮ ನಾಯಕರದ್ದು, ವಿರೋಧ ಪಕ್ಷದ ನಾಯಕರದ್ದು ಸಲಹೆ ತಗೊಂಡು ಯಾರ ಕಡೆಯಿಂದ ತನಿಖೆ ಮಾಡಿಸ್ಬೇಕು ತಾವು ಮಾಡಿಸ್ಲಿಕ್ಕೆ ಸೂಚನೆ ಕೊಡ್ಬೋದು ಸಭಾಧ್ಯಕ್ಷರು.
ಮೂಡಲ್ಕೋ ತಾವು ಹಿಂಗೆ ಮಾಡಿದ್ರಿ. ಹೇಳ ಹೇಳ ಒಂದ್ ನಿಮಿಷ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಏ ಸುಧಾಕರ್ ಒಂದ್ ನಿಮಿಷ ಇರಪ್ಪ.
ನಮ್ಮ ಮಾತಾಡ್ತೀರಪ್ಪ.
ಇದಕ್ಕಿಂತ ಒಳ್ಳೆ ಸ್ಟೇಟ್ಮೆಂಟ್ ಏನ್ ಬೇಕಿನ್ನ?
ಏ ನಾನು I district incharge minister, sit down please.
You have agreed for everything.
ನಮ್ಮ
ನೀನ್ ಆಮೇಲೆ.
ಮತ್ತೇನ್ ಬೇಕಂತ ಮುಗಿಸ್ಬಿಡ್ಲಿಕ್ಕೆ?
ಸಭಾಧ್ಯಕ್ಷ ಒಂದು
ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್
ಯಾಕೆ
ಅಲ್ಲ
ನಿಮಿಷ.
ಅವ್ರು ಹೇಳಿದಾರಲ್ಲ ತನಿಖೆ ಮಾಡಿಸಿ ಅಂತ, ಮತ್ತೆ ಯಾಕೆ ಚರ್ಚೆ?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ.
ಮತ್ತೆ ಇನ್ನೇನು ಉಳಿತು ಅದರಲ್ಲಿ? ಉಳಿದಿದ್ದೇನಿದೆ?
ತನಿಖೆ ಅಲ್ಲ ಸರ್, ತನಿಖೆ ಅಂದ್ರೆ ಯಾವ ಸ್ವರೂಪದ ತನಿಖೆ ಅಂತ ಹೇಳಿಲ್ಲ.
ಏ ಒಂದ್ ನಿಮಿಷ ಇರೋಣ ಸುನೀಲಣ್ಣ, ಒಂದೇ ಒಂದ್ ನಿಮಿಷ ಕೊಡು.
ಅವ್ರು ಯಾವ್ದು ರೆಡಿ ಇದ್ದಾರೆ?
ಯಾಕೆ ನಿಮಗೇನ್ ಸಂಬಂಧ ರೀ?
30 ಸೆಕೆಂಡ್ ಅಲ್ಲ, 30 ಸೆಕೆಂಡ್ ಸುಧಾಕರ್, ಒಂದ್ ನಿಮಿಷ ಕೂತ್ಕೊಳ್ಳಿ.
ಕಾರವಾರ
ಅಂತದ್ ವಿಷಯ ಎಲ್ಲ ಭೈರತಿ ಸುರೇಶ್ ಸರಿಯಾಗಿ ಗೊತ್ತಿದೆ.
ಅಲ್ಲ, ನಾನ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್, ಅದಕ್ಕೆ ಹೇಳ್ತಾ ಇದ್ದೀನಿ.
ಈಗ
ಸುಧಾಕರ ಕಸಿನ್
ಕೃಷ್ಣ ಅವರು ಜವಾಬ್ದಾರಿಯನ್ನ ತಮ್ಮ ಮೇಲೆ
ಅವ್ರಿಗೆ ಭಾಗಸ್ಥ
ಸುಮ್ಮನೆ ಯಾಕೆ ಮಾಡ್ತಿದಾರೆ ಬಿಡು,
ಹಾಕಿದ್ದಾರೆ. ನೀವು ನಮ್ಮ ಜೊತೆ ಚರ್ಚೆ
ಸುಧಾಕರ.
ಬಿಡು.
ಮಾಡಿ, CM ಜೊತೆ ಚರ್ಚೆ ಮಾಡಿ ಅದನ್ನ ತನಿಖೆ ಸರಿಯಾಗಿ ಆಗೋ ರೀತಿ ನೋಡ್ಕೊಳೋ ಜವಾಬ್ದಾರಿ ನಿಮ್ಮ ಮೇಲೆ.
ಯಾಕೆ
ಸ್ಪೀಕರ್ ಅವರು ಈ ಕಡೆ ತಿರುಗಿ ಸ್ವಲ್ಪ ಯಾಕೆ ಆ ಕಡೆ ನೋಡ್ತಾ ಇದ್ದೀರಾ? ಅದನ್ನ ತನಿಖೆ ಸರಿಯಾದ ತನಿಖೆ ಆಗಿ ತಪ್ಪೆ ಯಾರ್ದಿದೆಯೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು.
ಅಶೋಕಣ್ಣ, ಅಶೋಕಣ್ಣ, ಅಶೋಕಣ್ಣ ಸರ್, ಒಂದ್ ನಿಮಿಷ ಸರ್,
ನೀವು ಸೀನಿಯರ್ ಮೆಂಬರ್, ಸಂಶಯಕ್ಕೆ it is gone to the record. Speaker ಸಮಕ್ಷ ಮೇಲೆ ಮತ್ತೆ ಜವಾಬ್ದಾರಿ ಅಂತಂದ್ರೆ ಅವ್ರು ಬೇಜವಾಬ್ದಾರಿ ವರ್ತನೆ ಮಾಡಕ್ಕಾಗತ್ತಾ ಸ್ಪೀಕರು?
ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿಯಪ್ಪ. ನಾನು ಇವ್ರದ್ದೇನು ಮಾತಾಡಲ್ಲಪ್ಪ, KBG
ಈಗ
ದಯವಿಟ್ಟು ತಾವು ರೆವಿನ್ಯೂ ಮಿನಿಸ್ಟರ್
ಯಾರು ಹೇಳಿರೋದು?
ಮತ್ತೆ ಅದೇ ಚರ್ಚೆ ಬೇಡ
ಆಗಿದ್ದೀರಿ, ವಿರೋಧ ಪಕ್ಷದ ನಾಯಕರಾಗಿರಿ,
ಒಂದ್ ನಿಮಿಷ ಸರ್,
ನೋಡಿ.
ಅವ್ರು ಒಪ್ಪಿದ್ದಾರೆ.
ಮಾನ್ಯ ಸಭಾಧ್ಯಕ್ಷ, ಒಂದೇ
ಕಂದಾಯ ಸಚಿವರು ಹೇಳಿರೋದು.
ಅವರು ಅಲ್ಲ ರೀ,
ಕಂದಾಯ ಸಚಿವರು ಹೇಳಿರೋದು
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಅವ್ರ ಪೀಠದಲ್ಲಿ
ಏನ್ ಹೇಳಿದಾರೆ ತೆಗೆದು ನೋಡಿ.
ಸರ್,
ಅಧ್ಯಕ್ಷರು
ಅವ್ರು ಹೇಳಿರೋದು
ಆಯ್ತು, ಈಗ
ಅವ್ರು ಒಪ್ಪಿದಾರೆ, ಮುಗಿದೋಗಿದೆ ಅಲ್ಲ
ಸ್ಪೀಕರ್ ಮೇಲೆ ಅವ್ರು ಜವಾಬ್ದಾರಿ ಕೊಟ್ಟಿರೋದು, ನಾನಲ್ಲ ಕೊಟ್ಟಿರೋದು.
ಸಭಾಧ್ಯಕ್ಷರೇ,
ಅಶೋಕ್ ಜಿ,
I am
Ashok ಅವರು
ಮುಗಿದೋಗಿದೆ ಇದು.
not given, I am not given ಅವ್ರು ಹೇಳಿರೋದು ಸ್ಪೀಕರ್ ಅವ್ರಿಗೆ
ಈಗ ಚರ್ಚೆ ಮಾಡ್ತೀವಿ, ಅನ್ನೆಸೆಸರಿ ಚರ್ಚೆ ಮಾಡ್ತೀವಿ.
ಚರ್ಚೆ ಏನಿಲ್ಲ ಸಭಾಧ್ಯಕ್ಷರೇ.
ನೀವು ಮಾಡಿ ಅಂತ.
ಈಗ ಅವರು, ಈಗ ಕೃಷ್ಣ ಬೈರೇಗೌಡರು,
ನಾನೇ ತನಿಖೆ.
ಅಲ್ಲಲ್ಲ, ಒಪ್ಪಿದಾರಲ್ಲ, ಮುಗಿದೋಯ್ತು, ಮತ್ತೆ ಎಲ್ಲ ಅದನ್ನ ಡ್ರ್ಯಾಗ್ ಮಾಡೋದು.
ಅಶೋಕಣ್ಣ ಒಂದ್ ನಿಮಿಷ, ಅಶೋಕಣ್ಣ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ, ಅವ್ರದ್ದು 280 ಎಕರೆ 300 ಎಕರೆ ಇದೆ ಸಭಾಧ್ಯಕ್ಷರೇ. ಅಲ್ಲಿ ಎಲ್ಲಿ 256 ಎಕರೆ ಜಮೀನಿದೆ. ಅದರಲ್ಲಿ ಅವ್ರು ಹೇಳೋದು ನಿಮ್ದು ಆಪಾದನೆ ಇದ್ರೆ ತಗೊಬಿಡಿ ಹೋಗ್ರಿ ಅತ್ಲಾಗೆ ಅಂತ, ನಾನು ಅದು ನೋಡೋಕೆ ಹೋಗಲ್ಲ, ತಗೊಳ್ರಿ ಅಂತ ಹೇಳ್ತಾವ್ರೆ. ಅಂದ್ರೆ ಲೆಕ್ಕ ಇಲ್ಲ ಅವರು ಜಮೀನ್ದಾರ್ಗೆ ಒಂದ್ ನಿಮಿಷ ಸಭಾಧ್ಯಕ್ಷ ಹೇಳೋ ತನಕ ಸಭಾಧ್ಯಕ್ಷರೇ, ಯಾಕೆ
ಹಿಂಗೆಲ್ಲ ಒಬ್ರು ಮಿನಿಸ್ಟರ್ ಹಿಂಗೆಲ್ಲ ಮಾತಾಡಿ ಅದನ್ನ ಕೂತ್ಕೊಂಡು ಕೇಳಿ ಅಂತಂದ್ರೆ
ಈಗ ಕೃಷ್ಣ
ಅಂದ್ರೆ ಸಭಾಧ್ಯಕ್ಷರೇ
ನೀವು ಹಿಂಗೇನೋ
ಬೈರೇಗೌಡ ಮಂತ್ರಿ ಅವರು ಕರೆಕ್ಟ್ ಆದ
ನಮ್ಮ ವಿರೋಧ ಪಕ್ಷ ನಾಯಕರು
ಮಾಡಿ ಅದನ್ನ ಕೇಳ್ಕೊಂಡು ಕೂತ್ಕೊಳ್ಳಿ ಅಂತಂದ್ರೆ
ರಿಪ್ಲೈ
5
ಅರ್ಥ ಐತೆ ಅಧ್ಯಕ್ಷ?
ಕೊಟ್ಟಿದ್ದಾರೆ, ಮತ್ತೆ ಚರ್ಚೆ ಯಾಕೆ?
ಎಕರೆ ಅಶೋಕಣ್ಣ ವಾಪಸ್ ಕೊಟ್ರು
ನೀವು ಜಾಗ ತಗೊಂಡ್ಬಿಡಿ ಅಂತಂದ್ರೆ
ಚರ್ಚೆ ಕೂತ್ಕೋದಲ್ಲಿ
ಸಭಾಧ್ಯಕ್ಷರೇ. ಸರ್, 5 ಎಕರೆ ಅಶೋಕಣ್ಣ ವಾಪಸ್ ಕೊಟ್ರು ಜಮೀನು,
ಆಯ್ತು, ನಾಳೆ ನಿಮ್ಮ ಮೇಲೆ ಆರೋಪ ಮಾಡ್ತೀನಿ, ನಿಮ್ದು ಜಾಗ ಕೊಟ್ಬಿಡಿ ಹಂಗಾರೆ.
ಆಯ್ತು
ಸರ್ಕಾರ ವಾಪಸ್ ತಗತ್ತಲ್ಲ. ಅವಾಗ ಇದಪ್ಪ ಯಾರು ಕೇಳಿಲ್ಲಲ್ಲ ಅಶೋಕಣ್ಣ.
ಸರಿ ಅಲ್ಲ ಅದು, ನೀವು ಅದು ತೆಗೀರಿ, ಅದ್ರ ಸರಿಯಲ್ಲ ಅದು ಮಾತಾಡ್ತಿರೋದು.
ಸುರೇಶ.
ಆಯ್ತು, ಈಗ ಯಾವ್ದು ಕೂಡ
ಅಲ್ಲ ಅಶೋಕಣ್ಣ, ನೀನ್ ಕೊಟ್ಟಾಗ ವಾಪಸ್ ಅದಲ್ಲ ನಾನು ಹೇಳ್ತಾ ಇರೋದು.
ಸುರೇಶ್ ಅಣ್ಣ ಹಂಗೇನ ಹೇಳ್ಬೇಡ ಸುಮ್ಮನೆ.
ಸಿಕ್ಕಾಕ್ಸೋದು ಅಂದ್ರೆ ಹಿಂಗೆ ನೋಡು,
ಇದನ್ನ ರೆಕಾರ್ಡ್ಗೆ ಹೋಗುದು ಬೇಡ,
ಆಯ್ತು, ನೀವು ಏನೇ ಹೇಳ್ಕೊಳ್ಳಿ.
ಹಿಂಗೆ ಸಿಕ್ಕಾಕ್ಸೋದು,
ಮಾಡಿ.
ಅದ ನೀವು ಹಾಗಾದ್ರೆ ನೀವು ವಾಪಸ್ ಕೊಟ್ಟಾಗ ಸರ್, ನೀವು ವಾಪಸ್ ಸರ್ ಸಭಾಧ್ಯಕ್ಷರೇ, ಮೂಡ ಒಳಗೂ ನಿಂಗೆ ಮಾಡಿದ್ರು ಸಭಾಧ್ಯಕ್ಷರೇ.
ಸಿಕ್ಕಾಕ್ಸೋದು ಅಂದ್ರೆ ಹಿಂಗೆ ನೋಡಿ, ಇವರೇ ಸಿಕ್ಕಾಕ್ಸೋದು, ಇವರು
ಅವಾಗ ಹಾಗಾದ್ರೆ ಸಿದ್ದರಾಮಯ್ಯನವರು ಸಿಕ್ಕಾಕ್ಸಿದ್ರ ಇವರೆಲ್ಲ ಸೇರಿ?
ಇವರೇ ಸಿಕ್ಕಾಕ್ಸೋದು.
ಅಲ್ಲ
ಕೊಟ್ಬಿಡಿ
ಈಗ
ಅಶೋಕಣ್ಣ, ನೀನ್ ವಾಪಸ್
ಹಂಗಾರೆ ತಪ್ಪು
ಸದನವನ್ನು
ಕೊಟ್ಟಲ್ಲ, ನೀನ್ 5 ಎಕರೆ ವಾಪಸ್
ಮಾಡಿದಾಗ ಒಪ್ಕೊಂಡಾಗ ಆಯ್ತಲ್ಲ.
3 ಗಂಟೆ 45 ನಿಮಿಷಕ್ಕೆ ಮುಂದೂಡ್ತೇನೆ ಫಾರ್ 15 ಮಿನಿಟ್ಸ್.
ಕೊಟ್ಟಲ್ಲ, ಅಲ್ಲ ಅವ್ರು 1 ಎಕರೆ ತಗೋವರಿ.